ಮೋದಿ ಪ್ರಚಾರ ಮಂತ್ರಿ. ಕಲಬುರಗಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅಲ್ಲ ಪ್ರಚಾರ ಮಂತ್ರಿ ಎಂದು ವ್ಯಂಗ್ಯವಾಡಿದರು. ಅವರು ಗೆಮಿಂಗ್ ಉದ್ಯಮದವರ ಜತೆ ಸಭೆ ನಡೆಸಿದ್ದು, ಇವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮೋದಿಗೆ ಚನ್ನಾಗಿ ಗೊತ್ತಿದೆ ಎಂದರು.
ಮೋದಿಯವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿ. ಅವರಿಗೆ ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಭಾಳ ಪರಿಣಿತಿ ಇದೆ, ಪರಿಣಿತರಲ್ಲ ಇದರಲ್ಲಿ. ಯಾರಿಗೆ ಯಾವಾಗ ಮಾಡಬೇಕು, ಚುನಾವಣೆ ಸಂದರ್ಭದಲ್ಲಿ ಏನೇನು ಮಾಡಬೇಕು, ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಅದು ಒಂದು ಕಡೆ ಇವರು ಗೇಮರ್ಸ್ ಜೊತೆ ಮಾಡಿದ್ದಾರೆ, ಭಾಳ ಸಂತೋಷ. ಇದೇ ಗೇಮಿಂಗ್ ಇಂಡಸ್ಟ್ರಿಗೆ ಇವರು 2 ಲಕ್ಷ ಕೋಟಿಯನ್ನು ಟ್ಯಾಕ್ಸ್ ಕೂಡ ಇವರೇ ಹಾಕಿರೋದು. ಯಾವ ಗೇಮಿಂಗ್ ಇಂಡಸ್ಟ್ರಿನಲ್ಲಿ ಉದ್ಯೋಗ ಕೂಡ ಸೃಷ್ಟಿಸ್ಬೋದು. ಎಲ್ಲ ಗೇಮಿಂಗು ಏನು ಜೂಜಲ್ಲ. ಕೆಲವು ಗೇಮಿಂಗು ಯಾರು ನಿನ್ನೆ ಪ್ರಧಾನಮಂತ್ರಿ ಎಲ್ಲ ಆಟ ಆಡಿದ್ರಲ್ಲ, ಅದು ಗೇಮ್ಗಳೆಲ್ಲ, ಅವೆಲ್ಲ ಯಾವುದು ಜೂಜಿನ ಗೇಮಲ್ಲ. ಅಂಥ ಇಂಡಸ್ಟ್ರಿಗೂ ಇವತ್ತು ಟ್ಯಾಕ್ಸ್ ಹಾಕಿದ್ದಾರೆ. 2 ಲಕ್ಷ ಕೋಟಿ ರೆಟ್ರಾಸ್ಪೆಕ್ಟಿವ್ ಆಗಿ ಟ್ಯಾಕ್ಸ್ ಹಾಕಿದ್ದಾರೆ. ಅವರು ಹಲವಾರು ಬಾರಿ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ಅದ್ರ ಬಗ್ಗೆ GST ಕೌನ್ಸಿಲ್ನಲ್ಲಾಗಲಿ ಪ್ರಧಾನಮಂತ್ರಿ ಅವರಾಗಲಿ ಅದ್ರ ಬಗ್ಗೆ ಕೇರ್ ಮಾಡಿಲ್ಲ. ಇವತ್ತೆಲ್ಲ ಗೇಮಿಂಗ್ ಕಂಪನಿಗಳ ಬಂಡವಾಳ ಇವತ್ತು ವಿದೇಶಕ್ಕೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಗೇಮರ್ಸ್ ಜೊತೆ ಮಾತನಾಡಿದರೆ ಇದು ಇಂಡಸ್ಟ್ರಿ ಒಳ್ಳೇದಾಗಬೇಕು, ಅದೆಲ್ಲ ಸರಿ. ಯಾವುದು ಸರ್ವೆ ರಿಪೋರ್ಟ್ ಬಂದಿದೆ ಈ ಚುನಾವಣೆ ಬಗ್ಗೆ. ಯುವಕರಿಗೆ 67% ಜನರಿಗೆ, 67% ಯುವಕರಿಗೆ ಏನು ಅನಿಸ್ತಾ ಇದೆ ಅಂದರೆ ಉದ್ಯೋಗ ಸಿಗೋದು ಭಾಳ ಕಷ್ಟ ಆಗಿದೆ ಕಳೆದ 10 ವರ್ಷದಲ್ಲಿ. 67% feel that unemployment is the biggest issue. ಕೆಲಸ ಸಿಗೋದು ಕಷ್ಟ ಆಗ್ತಾಯಿದೆ ನಮಗೆ, ಗ್ರ್ಯಾಜುಯೇಟ್ಸ್ ಆಗ್ತಾಯಿದ್ದೀವಿ, ಡಿಪ್ಲೊಮಾ ಹೋಲ್ಡರ್ಸ್ ಇದ್ದೀವಿ, ಆದರೂ ಕೂಡ ನಮಗೆ ಕೆಲಸ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡಬೇಕಲ್ಲ ನೀವು. ಗೇಮರ್ ಜೊತೆ ಅವರಿಗೆ ಕರ್ಕೊಂಡು ಬಂದು ಮಾತಾಡ್ಸೋದೆಲ್ಲ ಸರಿ ಸರಿ. ನಿರುದ್ಯೋಗಿ ಯುವಕರನ್ನು ಕೂಡ ತಾವು ತಮ್ಮ ಕಚೇರಿಗೆ ಕರೆಸಿ, ಗೃಹ ಕಚೇರಿಗೆ ಕರೆಸಿ ಅವರ ಸಮಸ್ಯೆ ಏನಿದೆ, ಅವ್ರಿಗೆ ಉದ್ಯೋಗ ಹೇಗೆ ಕೊಡ್ಬೋದು ಅದು ಕೂಡ ಮಾತಾಡಲಿ.
ಹೇಳಿದ್ದಾರೆ. ಬಟ್ ಉಮೇಶ್ ಜಾಧವ್ ಅವರು ಚಿಂಚನಸೂರ್ ಹೋದ್ಮೇಲೆ ಹೋಗಿದ್ದಾರೆ ಸರ್.
ಯಾವುದು ಉಮೇಶ್ ಜಾಧವ್ ಚುನಾವಣೆಯಲ್ಲಿ ST ಮಾಡ್ತೀನಂತ ತಾನೇ ಇಮೋಷ್ನಲ್ ಆಗಿ ಮಾಡಿರೋದು ಅದು.
ಬಿಜೆಪಿ ಚಿಂಚನಸೂರ್ ಅವರೇ ಮೊದಲೇ ಹೋಗಿದ್ರು
ಯಾರು ಇಡೀ ಸಮಾಜದಲ್ಲಿ ಇಲ್ಲ, ಕ್ರೊನಾಲಜಿಕಲಿ ನೀವು ಹೇಳೋದು ಒಪ್ತೀನಿ, ಅಲ್ಲಿ ವಾಪಸ್ ಬರ್ಬೇಕಂತನೂ ಅವಾಗಲೂ ಇತ್ತು.
ಅಲ್ಲ ಸರ್, ಅಲ್ಲ, ಚಿಂಚನಸೂರ್ ಅವ್ರು ಹೇಳಿದ್ದು
ಅದಾದಮೇಲೆ ಇವ್ರು ಹೇಳ್ಬಿಟ್ಟೆ ಹಿಂಗೆ ಮಾಡಿರೋದಲ್ಲ, ಅವರೇ ಹೇಳ್ತಾರಲ್ಲ, ನನ್ನ ಮಾತಲ್ಲ ಅಲ್ಲ ಇದು ರೆಡ್ಡಿ ಅವರೇ, this is not my words.
ಅಲ್ಲ ಸರ್, ಅವ್ರು ಹೇಳ್ತಾರೆ sir. But Chinchansur Chinchansur Jadhav.
ಮುಂಚಿತವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ
ಆಯ್ತು ರೀ, ಅವ್ರು ಮುಂಚೆ ಹೋದರು, ಇವ್ರು ಕರ್ಕೊಂಡು ಹೋದ್ರು ಏನೋ, ಆದರೆ ಅಲ್ಲಿ ಉಳಿದಿದ್ದು ಇಡೀ ಸಮಾಜವನ್ನು ಮೋಸ ಮಾಡಿದ್ದು ನಿಜಾನಾ? ನಿನ್ನೆ ನಾನು ಹೇಳಿಲ್ಲ, ಉಮೇಶ್ ಜಾಧವ್ ಅವರಲ್ವ ಹೇಳ್ತಾ ಇರೋದು. ಇವೆಲ್ಲದರಲ್ಲೂ ನನ್ನ ಮಾತು ಯಾವುದಿದೆ ಹೇಳಿ? ನಾನು ಅವ್ರು ಹೇಳಿರೋದನ್ನ ಪುನರುಚ್ಚರಿಸ್ತಾ ಇದ್ದೀನಿ ತಮಗೆ.
ಸರ್. ಎಲ್ಲೊಂದ್ ಕಡೆ ಚಿಂಚನಸೂರ್ ಸುಳ್ಳು ಹೇಳ್ತಿದ್ರು ಅಂತ ಈಗ ಎಸ್ಟಿಗೆ ಸೇರ್ಪಡೆ
ಪಾಪ ಅವ್ರ ಕಡೆಯಿಂದ ಏನೈತ್ರಿ, ಈಗ ಅವರು MLC ಇದ್ದರು, ಇವರು MP ಆದರು. ಯಾರಿಗೆ? ಖರ್ಗೆ ಅಂತ ವ್ಯಕ್ತಿಗೆ ಸೋಲಿಸಿ MP ಆದರು. ನಿರೀಕ್ಷೆ ಏನಿತ್ತು? ಖರ್ಗೆ ಅವ್ರಿಗೆ ಸೋಲಿಸ್ತಾರೆ, ದೊಡ್ಡ ಮಂತ್ರಿ ಆಗ್ತಾರೆ, ST ಆಗುತ್ತೆ. ಯಾಕೆ? ಮೋದಿಯವರು ಬಂದು ಹೇಳಿದ್ದಾರೆ, ಅಮಿತ್ ಶಾ ಬಂದು ಹೇಳಿದ್ದಾರೆ, ನಿಮ್ಮ ಯಾರು ನಿಮ್ಮ ಕೆಲ್ಸಕ್ಕೆ ಬರಲಾರ್ದು ಕೆಲವು BJP general secretaries ಇದ್ರಲ್ಲ, ಇಲ್ಲಿ ಬಂದು ರಕ್ತದಲ್ಲಿ ಬರ್ದು ಕೊಡ್ತೀನಿ ಅಂತ ಹೇಳಿದ್ರು. ಹೌದಪ್ಪ, ಇಮೋಷ್ನಲಿ ಆಗಿರ್ಬೋದು, ಟರ್ನ್ ಆಗಿರ್ಬೋದು ಜನ. ಈಗ 5 ವರ್ಷ ಆದಮೇಲೆ ನಮ್ಮ ಕೈಲಾಗಲ್ಲ, ಖರ್ಗೆ ಅವ್ರಿಗೆ ಕೇಳಿ, ಪ್ರಿಯಾಂಕ್ ಖರ್ಗೆಗೆ ಕೇಳಿ, ಅಲ್ಲಮ ಪ್ರಭು ಪಾಟೀಲ್ ಅವ್ರಿಗೆ ಕೇಳಿ ಅಂದರೆ ಏನರ್ಥ? ಮತ್ತು ಇವ್ರೇನು ಮಾಡ್ತಾಯಿದ್ರು 4 ವರ್ಷ? ಹಾಂ, ಬರೀ ಮನ್ ಕಿ ಬಾತ್ ಕೇಳೋಕೆ ಕಾರ್ಸ್ ಕಳಿಸಿದ್ದೀರು, ಕತ್ತೆ ಕಾಯ್ಲಿಕ್ಕೆ ಕಳಿಸಿದ್ದೀರಿ ಚಾಂದಿ ಚೌಕಿಗೆ. ಹಾಂ,
ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಫಿಕ್ಸ್ ಜಾಧವ್ ಅವರು ಅಂತ.
ಎಷ್ಟು ಯಶಸ್ಸು ಕಂಡಿದ್ದೀರಾ ಅದನ್ನು ಕೂಡ ಬಹಿರಂಗವಾಗಿ ಚರ್ಚೆ ಆಗಲಿ. ಸ್ಟಾರ್ಟಪ್ ಇಂಡಿಯಾನಲ್ಲಿ ಎಷ್ಟು ಇವರು ಮಾಡಿದ್ದಾರೆ ಅದನ್ನು ಕೂಡ ಚರ್ಚೆ ಆಗಲಿ. ನಾನು ಹೇಳ್ದಂಗೆ ಇವರು ಪ್ರಧಾನಮಂತ್ರಿ ಅಲ್ಲ, ಇವರು ಪ್ರಚಾರ ಮಂತ್ರಿ. ಸೊ ಇದರಲ್ಲೇನು ಹೊಸದೇನಿಲ್ಲ.
ಸರ್, ಈಗ ಮಾಲಿಕ ಅವರು ವಾಪಸ್ ನಿಮ್ಗೆ ಗೊತ್ತಲ್ಲ, DK Shivakumar
ನಿಮ್ಗೆ ಹೇಳಿದಾರೋ ಏನೋ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿದ್ದರೆ ನಾನು ಹೇಳ್ತಾ ಇದ್ದೆ. ಅವರೇನೋ ವೈಯಕ್ತಿಕವಾಗಿ ನಿನ್ನೆ ಹೋಗಿ DK Shivakumar ಸಾಹೇಬರಿಗೆ ಮನೇಲಿ ಭೇಟಿಯಾಗಿದ್ದಾರೆ ಅಂತ ನಿನ್ನೆ ನಾನು ಮಾಧ್ಯಮದ ಮುಖಾಂತರನೇ ನೋಡಿದ್ದು. ಫೋಟೋ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಡಿದೆ. ಅವರಿಬ್ಬರು ಹಳೆ ಸ್ನೇಹಿತರಿದ್ದಾರೆ, ಅವರಿಬ್ಬರು ಏನು ಚರ್ಚೆ ಮಾಡಿದ್ದಾರೆ ಗೊತ್ತಿಲ್ಲ. ಈಗ ಒಬ್ಬ DK Shivakumar ಸಾಹೇಬರು ಬರ್ತಾರೆ, ಕೇಳ್ಕೊಳ್ಳಿ.
ಒಂದು ವರ್ಷದಲ್ಲಿ ರಾಜಕೀಯ ಬದಲಾವಣೆ.
ನಿಮ್ಗೂ ಕೂಡ ಕರೆ ಮಾಡಿದಂತೆ DK Shivakumar ಅವರು ಅವ್ರ ಸೇರ್ಪಡೆ ಸಂಬಂಧ ನೀವೇನಾದ್ರೂ ಗ್ರೀನ್ ಸಿಗ್ನಲ್ ಕೊಟ್ಟಿರಾ?
ಯಾವುದು? ಇಲ್ಲ ಇಲ್ಲ, ಅವರೇನು ಸೇರ್ಪಡೆ ಸಂಬಂಧ ನನಗೆ ಫೋನ್ ಮಾಡಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ಫೋನ್ ಮಾಡಿ ಈಗ ಬರ್ತಾ ಇದ್ದಾರಪ್ಪ, ಏನಾಗಿದೆ ಇಲ್ಲಿ ಕಲಬುರ್ಗಿನಲ್ಲಿ ಅಷ್ಟೇ ಕೇಳಿರೋದು. ನಾವು ಏನಾಗಿದೆ ಅಂತ ಹೇಳಿರೋದು ಅಷ್ಟೇ. ಸೇರ್ಪಡೆ ವಿಚಾರ ಅವೆಲ್ಲ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರಗಳು. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಇಲ್ಲಿ ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಆಗಿಲ್ಲ.
ಬಂದ್ರೆ ಸ್ವಾಗತ ಮಾಡ್ತೀರಾ ಮಾಲಿಕಯ್ಯನವರು ಇದ್ದಾರೆ?
ಯಾರಿಗೆ ನಾನು ಅವತ್ತೇ ಹೇಳಿದ್ದೀನಲ್ಲ ಇವರೇ, ನಮ್ಮ ತತ್ವ ಸಿದ್ಧಾಂತ ಒಪ್ಕೊಂಡು ಯಾರು ಬರೋದ್ರೂ ಸ್ವಾಗತ ಮಾಡ್ತೀವಿ. ನೀವು ಹೇಳಿ, ನೀವು ಬರ್ತೀರಾ ಅಂದರೆ ಆನ್ಲೈನ್ ಮೆಂಬರ್ಶಿಪ್ ಇಲ್ಲೇ ಮಾಡಿಸ್ತೀನಿ ನಾನು. ಹಾಂ,
ಇಲ್ಲ, ಈಗ ಮಾಲಿಕಯ್ಯರ್ದು ಹೇಳಿ.
ಇಲ್ಲ, ನಮ್ಗೆ ಗೊತ್ತು, ನಮಗೆ ಯಾವುದೇ ಪ್ರಸ್ತಾವನೆ ಸದ್ಯಕ್ಕೆ ನಮ್ಮ ಮುಂದೆ ಇಲ್ಲ, ಬಂದಾಗ ನೋಡೋಣ.
ಸರ್, ಕಳೆದ ಚುನಾವಣೆಯಲ್ಲಿ ಇಬ್ಬರು ಪ್ರಗತಿ.